ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ವಿಆರ್ಜಿ ಸಂಗಮ ಹೋಟೆಲ್ನಲ್ಲಿ ಬ್ಲೂಲೈಫ್ ಆಯುರ್ವೇದದ ಕುರಿತು ಅರೋಗ್ಯ ಶಿಬಿರ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಸಿದ್ದು ಬಂಟನೂರ, ಮಹೇಶ್ ಶಂಬೆವಾಡ, ವಿಜಯ್ ರೇಬಿನಾಳ ಮತ್ತು ಗೀತಾ ಜಡಿಪೇಟಿ ಸೇರಿದಂತೆ ಮತ್ತು ರೈತ ಹಲವರು ಭಾಗವಹಿಸಿದರು. ಮತ್ತು ಈ ಒಂದು ಕಾರ್ಯಕ್ರಮ ಕುರಿತು ವಿಸ್ತಾರವಾದ ಮಾಹಿತಿಯನ್ನು ನೀಡುವುದರ ಮೂಲಕ ಡೈನಾಮಿಕ್ ನಾಯಕರಾದ ರಾಜ್ಕುಮಾರ ಹೊಸಮನಿ ಅವರು ಈ ಕಾರ್ಯಕ್ರಮ ನಡೆಸಿಕೊಟ್ಟರು.
ಎಲ್ಲಿ ಭೀ ನೀವು ಹೋಗಿ ಆಲ್ ಓವರ್ ಇಂಡಿಯಾದಾಗ ಯಾವುದೇ ಮೂಲೆಗೆ ಹೋದ್ರು ಇದನ್ನು ರೆಫರ್ ಮಾಡ್ಬೋದು. ಅಲ್ಲಿಂದ ನಮ್ಮಲ್ಲಿ PFG ಅಂತೇಳಿ ಬರ್ತದ. ಆ್ಯಕ್ಚುಲಿ ಇದು ನಿಮ್ಗೆ ಹೇಳಬೇಕು ಅಂತಂದ್ರೆ PFG ಅಂತಕ್ಕಂಥದ್ದು ಒಂದು ಪವರ್ಫುಲ್ ಬ್ರ್ಯಾಂಡ್ ಅಂಬಾಸಿಡರ್ ಅಂದಂಗೆ. ಹೆಂಗಂತಂದ್ರೆ ನಾನು ಭಾಳ ಸಾರಿ ನೋಡೀನಿ, ನಮ್ಮಲ್ಲಿ ಕೆಲವೊಂದಿಷ್ಟು 100ಕ್ಕೆ ಒಂದು 75ರಷ್ಟು ಹೆಣ್ಣು ಮಕ್ಕಳು ಆ ತೊಂದರೆ ಅನುಭವಿಸ್ತಾರೆ. ಕರೆಕ್ಟ್ ಆದ ಡೇಟ್ ಆಗಲ್ಲ, ಹೊಟ್ಟೆ ನೋವು ಕಾಣಿಸ್ಕೊಳ್ತದ, ಸೊಂಟ ನೋವು ಬರ್ತದ, ಸುಸ್ತಾಗ್ತದ. ಆ ಒಂದು 25 ದಿನ ಕಳೆದು ಒಂದು 5 ದಿನ ಏನು ಅವ್ರದ್ದು ಅವಧಿ ಇರ್ತಲ್ಲ, ಆ ಒಂದು ಸನ್ನಿವೇಶ ಅವ್ರದ್ದು ಪುನರ್ಜನ್ಮನೆ. ಬಟ್ ಆ ಹೆಣ್ಮಕ್ಳ ಸಲುವಾಗಿ ನಮ್ಮ ಬ್ಲೂ ಲೈಫ್ ಕಂಪ್ನಿಯವ್ರು ಏನು ಮಾಡ್ರಪ್ಪ ಅಂದ್ರೆ ಒಂದು ಡೈಮಂಡ್ ಪ್ರಾಡಕ್ಟ್ ತೆಗ್ದಾರ ಅವ್ರು. ಏನಿಲ್ಲ, ಡೈಲಿ ಡೈಲಿ ಒಂದು ಪೌಚನ್ನು ಉಗುರು ಬೆಚ್ಚ ನೀರಲ್ಲಿ ಹಾಕಿ ಕುಡಿಯೋದ್ರಿಂದ ದೇಹದಲ್ಲಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದಿಲ್ಲ. ಮೇನ್ ಪ್ರಾಬ್ಲಮ್ ಯಾವುದೇ ಥರ ಇಲ್ಲ. ಪ್ರತಿಯೊಂದು ಹುಟ್ಟದಾಗಿಂದ 18 ವರ್ಷ ಬರ್ತಾನೆ ಆಟೋಮೆಟಿಕ್ ಚೇಂಜ್ ಆಗಬೇಕು ಹಾರ್ಮೋನ್ಸ. 18 ವರ್ಷದಿಂದ ಮುಂದೆ 75 ವರ್ಷ ಅವ್ರ ಜೀವಮಾನ ಇರುವವರೆಗೂ ಬೇರೆಯಾಗಿರ್ಬೇಕು. ಅಲ್ಲಿ ಏನಾದರೂ ವ್ಯತ್ಯಾಸ ಆಯಿತು ಅಂದ್ರೆ ಹೆಣ್ಮಕ್ಳದು ಋತುಚಕ್ರ ಪ್ರಾಬ್ಲಮ್ ಆಗ್ತದ. ಆ ಗರ್ಭಕೋಶದಿಂದ ಯಾವ ನಾನಾ ಥರ ಕಾಯಿಲೆಗಳು.